ಹಿಂದುಳಿದ ಹಿಂದುಳಿದ ವರ್ಗಗಳ ಕಲ್ಯಾಣ ಮತ್ತು ಕನ್ನಡ ಮತ್ತು ಸಂಸ್ಕೃತಿ ಸಚಿವರಿಗೆ ಉತ್ತರವನ್ನು ಒದಗಿಸಲಾಗಿದೆ ಸಭಾಪತಿ ಉತ್ತರವನ್ನು ನೀಡಿದರೆ ಆದರೆ ವಿಚಾರ ಇರತಕ್ಕಂಥದ್ದು ಅಂತಂದ್ರೆ ನಾನು ಯಾರನ್ನ ಅಧ್ಯಕ್ಷರಾಗಿ ಮಾಡಿದ್ರಿ ಮಾಡಿದ್ದೀನಂದ್ರೆ ಅಧ್ಯಕ್ಷರು ಮಾಡಿದೀ ಅಂದ್ರೆ ಸಚಿವರೇ ಅಧ್ಯಕ್ಷರಾಗಿರ್ತಕ್ಕಂಥದ್ದು ನನಗೆ ಗೊತ್ತಿದೆ ಆದರೆ ಆ ನಿಗಮಕ್ಕೆ ಒಂದು ಅತಿ ಶೀಘ್ರದಲ್ಲಿ ಒಂದು ಆ ಸಮುದಾಯದಿಂದಲೇ ಬಂದಿರತಕ್ಕಂಥ ಸಮುದಾಯದ ಕಳಕಳಿ ಇರ್ತಕ್ಕಂಥ ವ್ಯಕ್ತಿನ ಆಯ್ಕೆ ಮಾಡಬೇಕು ಅಂತ ವಿಚಾರ ಕೇಳಿದೆ ಅದಕ್ಕೆ ಉತ್ತರ ಬಂದಿಲ್ಲ ಅಂತ ವಿಚಾರ ಹೇಳ್ತಾ ಇದ್ದೀನಿ ಯಾಕೆ ಈ ವಿಚಾರ ಸ್ಪಷ್ಟವಾಗಿ ನಾನು ಕಾಡುಗೊಲ್ಲರ ಬಗ್ಗೆ ಪ್ರತ್ಯೇಕವಾಗಿ ಕೇಳಿದ್ದೀನಿ ಅಂತಂದ್ರೆ ಕರ್ನಾಟಕ ರಾಜ್ಯದಲ್ಲಿ ಇರ್ತಕ್ಕಂತಹ ಅತಿ ಹಿಂದುಳಿದ ವರ್ಗಗಳಲ್ಲಿ ಒಂದು ವರ್ಗ ಆಗಿರ್ತಕ್ಕಂಥ ಕಾಡುಗೊಲ್ಲ ಸಮುದಾಯ ಅಂತಕ್ಕಂಥದ್ದು ಶೈಕ್ಷಣಿಕವಾಗಿ ಸಾಮಾಜಿಕವಾಗಿ ಆರ್ಥಿಕವಾಗಿ ಅತಿ ಹಿಂದುಳಿದ ಒಂದು ಒಂದು ಸಮುದಾಯ ಆಗಿರ್ತದೆ ಮತ್ತು ಮೂಢನಂಬಿಕೆಗಳನ್ನು ಈಗಲೂ ಆಚರಣೆ ಮಾಡ್ತಾ ಇರತಕ್ಕಂಥದ್ದು ಮಹಿಳೆಯರ ವಿಚಾರ ಬಂದಾಗ ಈಗಲೂ ಕೂಡ ಅವರನ್ನ ಮನೆಯಿಂದ ಹೊರಗಡೆ ಇಟ್ಕೊಡ್ತಕ್ಕಂಥ ವಿಚಾರಗಳನ್ನ ನೋಡಿದಾಗ ಬಹಳ ಶೋಚನೀಯ ಸಂಗತಿ ಇರತಕ್ಕಂಥ ಹೌದಿರಿ ಹಾಗಾಗಿ ನಾನು ಬಹಳ ಕಾಳಜಿಯಿಂದ ವಿಚಾರ ಕೇಳಿರ್ತಕ್ಕಂಥದ್ದು ಮತ್ತು ಅವರು ಆ ನಿಗಮಕ್ಕೆ ಎಷ್ಟು ಹಣವನ್ನು ಖರ್ಚು ಮಾಡಿದೆ ಅಂತ ಕೇಳಿದಾಗ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಯಾವುದೇ ಹಣವನ್ನು ಬಿಡುಗಡೆ ಮಾಡಿಲ್ಲ ಅಂತಕ್ಕಂಥದ್ದು ನೋಡಿದಾಗ ಅದು ಕೂಡ ತಪ್ಪು ಅಂತಕ್ಕಂಥ ಕೇಳಿದೆ ಯಾಕೆ ಬಿಡುಗಡೆ ಆಗಿಲ್ಲ ವಿಚಾರನ ಕೇಳ್ತಾ ಇದ್ದೀನಿ ಯಾಕೆ ಈ ವಿಚಾರನ ಎಷ್ಟು ಸೂಕ್ಷ್ಮವಾಗಿ ಕೇಳ್ತಾ ಇದ್ದೀನಿ ಅಂತ ಅರ್ಥ ಮಾಡ್ಕೋಬೇಕಾಗ್ತದೆ ಸಿದ್ದರಾಮಯ್ಯ ಸಾಹೇಬರು ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಈ ಸಮುದಾಯವನ್ನು ಎಸ್ಟಿಗೆ ಸೇರಿಸಬೇಕು ಅಂತ ಹೇಳಿ ಬಹಳ ಕಾಳಜಿಯಿಂದ ಕೇಂದ್ರ ಸರ್ಕಾರ ಕಳಿಸಿರ್ತಾರೆ ಹತ್ತು ವರ್ಷಗಳಾದ್ರೂ ಕೂಡ ಇವತ್ತಿನ ದಿವಸ ಅವರಿಗೆ ಆ ಸೌಲಭ್ಯಗಳು ಸಿಕ್ಕಿಲ್ಲ ಎಸ್ ಟಿ ಟ್ಯಾಕ್ಸ್ ಸಿಗ್ಲಿಲ್ಲ ಮತ್ತು ಅವ್ರು ಇನ್ನೂ ಕೂಡ ಆ ಒಂದು ಜಾಗೃತಿ ಮೂಡಿಸ್ಲಿಕ್ಕೆ ಆಗ್ಲಿಲ್ಲ ಅವ್ರಿಗೆ ಮತ್ತೆ ಅವ್ರನ್ನ ಮೇನ್ ಸ್ಟ್ರೀಮ್ ಗೆ ತರಕ್ ಆಗಲಿಲ್ಲ ಅದಕ್ಕೆ ಕಾರಣಕ್ಕೋಸ್ಕರ ಈ ನಿಗಮವನ್ನ ನಾವು ಸದೃಢಗೊಳಿಸಬೇಕಾಗ್ತದೆ ಅವ್ರಿಗೆ ಯೋಜನೆಗಳು ಕೊಡ್ತಕ್ಕಂಥ ಕೆಲಸವನ್ನಾಗಬೇಕು ಆ ಕೆಲಸವನ್ನ ಮಾಡಬೇಕು ಅಂತ ಹೇಳಿ ನಾನು ಸಚಿವ ಕೇಳೋ ಕಾಳಜಿಯಿಂದ ಮಾತನ್ನು ಕೇಳಿದ್ದೇನೆ ಹಾಗಾಗಿ ಯಾವಾಗ ಅಧ್ಯಕ್ಷ ಮಾಡ್ತೀರಿ ಯಾವಾಗ ಹಣವನ್ನ ಬಿಡುಗಡೆ ಮಾಡ್ತೀನಿ ಅಂತ ಮನವಿ ಮಾಡ್ತಾ ಇದ್ದೀನಿ ಸಭಾಪತಿಗಳೇ ಈ ಕಾಡುಗೊಲ್ಲ ಮತ್ತು ಅಭಿವೃದ್ಧಿ ನಿಗಮದ ಬಗ್ಗೆ ಗೊಲ್ಲ ಮತ್ತು ಕಾಡುಗೊಲ್ಲ ಅಂತ ಮಾಡಬೇಕನ್ನೋದನ್ನು ಸಂಘರ್ಷದೊಳಗಿತ್ತು ಇದನ್ನು ಮೊದಲು ಗೊಲ್ಲ ಅಂತ ಮಾಡಿದ್ಮೇಗ ಅದಕ್ಕೆ ವಿರೋಧವನ್ನು ವ್ಯಕ್ತಪಡಿಸಿದ್ರು ಅದನ್ನೆಲ್ಲ ಕರೆದು ಕುಂತು ಮಾತಾಡಿದ ಮೇಲೆ ಕಾಡುಗೊಲ್ಲನೇ ಮಾಡಬೇಕಂತ ಕೆಲವೊಂದಿಷ್ಟು ಇವರು ಇಲ್ಲ ಬೇರೆ ಗೊಲ್ಲ ಅಂತ ಅಷ್ಟೇ ಮಾಡಿ ಅಂತ ಒಂದಿಷ್ಟು ಜನ ಒಂದಿಷ್ಟು ಕಾಡುಗೊಲ್ಲ ಅಂತ ಮಾಡಿದ್ದ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಇದನ್ನು ವಿಶೇಷ ಕಾಳಜಿ ವಹಿಸಿ ಕಾಡುಗೊಲ್ಲ ಅಂತಲೇ ಮಾಡಿದರು ಅದಾದ ಮೇಲೆ ಹಿಂದಿನ ಸರ್ಕಾರದೊಳಗೆ ಬೇರೆ ಆದೇಶ ಆಯಿತು ಆದರೆ ಆ ಕಂಪ್ನಿ ರಿಜಿಸ್ಟ್ರೇಷನ್ ಆಗಲಿಲ್ಲ ಮೊನ್ನೆ ಅಧ್ಯಕ್ಷೆ ನಮ್ಮ ಸರ್ಕಾರ ಬಂದ ಮೇಲೆ ಇಪ್ಪತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ ಮೂರು ಒಳಗೆ ಇದು ರಿಜಿಸ್ಟ್ರೇಷನ್ ಆಯಿತು ಕಂಪ್ನಿ ರಿಜಿಸ್ಟ್ರೇಷನ್ ಆಗಿ ಅದಾದ ಮೇಲೆ ಅದು ಅವ ಆ ಟೈಮ್ದೊಳಗೆ ನಮ್ಮ ಹತ್ರ ಕನಿಷ್ಠ ಮೂವತ್ತೈದು ಕೋಟಿ ದುಡ್ಡಿತ್ತು ಅದನ್ನು ಮಾಡಬೇಕು ಕ್ರಿಯಾಯೋಜನೆ ಮಾಡಬೇಕಂತ ಕ್ರಿಯ ಯೋಜನೆ ಮಾಡಿದ್ವಿ ಮಾಡಿ ನಾವು ಆ ಸಮುದಾಯಕ್ಕೆ ಒಂದು ನೇರ ಸಾಲ ಉದ್ಯೋಗ ಮತ್ತು ಗಂಗಾ ಕಲ್ಯಾಣ ಕೊಡಬೇಕಂತ ನಿರ್ಧಾರ ಮಾಡಿದ್ವಿ ಚುನಾವಣೆ ಬಂತು ಚುನಾವಣೆ ನೀತಿ ಸಹಿತ ಬಂದಿರೋದ್ರಿಂದ ಅದನ್ನು ಮಾಡೋಕ್ಕಾಗಲ್ಲ ಆದರೆ ಈಗ ಈಗಾಗಲೇ ನಾನು ನೀತಿ ಸಹಿತ ಮುಗಿದ ಮೇಲೆ ಈಗ ಇಪ್ಪತ್ತೆಂಟು ಆರು ಎರಡು ಸಾವಿರ ಇಪ್ಪತ್ನಾಲ್ಕರೊಳಗೆ ಸಭೆ ಮಾಡಿದ್ದೀನಿ ಕ್ರಿಯೆ ಯೋಜನೆ ಮಾಡಿದ್ದೀನಿ ಕ್ರಿಯೆ ಯೋಜನೆ ಮಾಡಿ ಈಗಾಗಲೇ ಆ ಕ್ರಿಯಾ ಯೋಜನೆಗೆ ಅಪ್ಲಿಕೇಶನನ್ನು ಕರೆಯುವಂಥ ಕೆಲಸವನ್ನು ಮಾಡಿದ್ದೀನಿ ಈಗ ಅದಕ್ಕೆ ಅದರೊಳಗೆ ಅದು ಹಿಂದುಳಿದ ವರ್ಗ ಹಿಂದುಳಿದ ಕಾಡುಗೊಲ್ಲ ಸಮುದಾಯ ಭಾಳಷ್ಟು ಹಿಂದುಳಿದರು ಇದ್ದಾರೆ ಅನ್ನೋದನ್ನು ತಿಳ್ಕೊಂಡೆ ಸ್ವಯಂ ಉದ್ಯೋಗ ನೇರ ಸಾಲ ಕೊಡಲಿಕ್ಕೆ ಅವರಿಗೆ ಎರಡು ಲಕ್ಷ ರೂಪಾಯಿ ಒಂದೊಂದು ಫಲಾನುಭವಿಗಳಿಗೆ ಎರಡು ಲಕ್ಷ ಕೊಡಬೇಕಂತ ಮೂರು ಯೋಜನೆ ನೇರ ಸಾಲ ಮತ್ತು ಬ್ಯಾಂಕ್ಗಳ ಸ್ವಯಂ ಉದ್ಯೋಗ ನೇರ ಸಾಲವನ್ನು ಮಾಡಿದ್ವಿ ಮತ್ತು ಗಂಗಾ ಕಲ್ಯಾಣ ಯೋಜನೆ ಈಗಾಗಲೇ ಮಾಡಿದ್ವಿ ಈ ವರ್ಷ ಕನಿಷ್ಠ ಈಗಾಗಲೇ ನಮ್ಮ ಹತ್ರ ಮೂವತ್ತೈದು ಕೋಟಿ ಇದೆ ಮಾನ್ಯ ಸಭಾಪತಿಗಳೇ ಅದಕ್ಕೆ ಐವತ್ತು ಕೋಟಿ ದುಡ್ಡನ್ನು ಒದಗಿಸಲಾಗಿದೆ ಈ ವರ್ಷ ಪೂರ್ಣ ಪ್ರಮಾಣದೊಳಗೆ ಆ ಸಮುದಾಯಕ್ಕೆ ನ್ಯಾಯ ಒದಗಿಸಿಕೊಡುವಂಥ ಕೆಲಸವನ್ನು ಮಾಡ್ತೀವಿ ಈ ಸಮುದಾಯಕ್ಕೆ ನೀವು ಆದಷ್ಟು ಬೇಗ ಒಂದು ಅಧ್ಯಕ್ಷರ ನೇಮಕ ಮಾಡುವಾಗ ಆ ಕಾಡುಗೊಲ ಸಮುದಾಯದಿಂದ ಬಂದಿರತಕ್ಕಂಥ ಕಾಳಜಿ ಇರತಕ್ಕಂಥ ವ್ಯಕ್ತಿ ಮಾಡಬೇಕು ಅಂತಕ್ಕಂಥ ಮನವಿಯನ್ನು ಮಾಡ್ತಾ ಇದ್ದೀನಿ ಎರಡನೇ ದಿನ ವಿಶೇಷವಾಗಿ ಸರ್ ಕೇಂದ್ರ ಸರ್ಕಾರ ಪೆಂಡಿಂಗ್ ಇರತಕ್ಕಂಥ ಈ ಒಂದು ಎಸ್ ಟಿ ಕ್ಯಾಟಗರಿಗೆ ಹೋಗಿರ್ತಕ್ಕಂಥ ಫೈಲ್ ಬಗ್ಗೆ ನಮ್ಮ ರಾಜ್ಯ ಸರ್ಕಾರ ಮತ್ತೊಮ್ಮೆ ಒಂದು ರಿಮೈಂಡರ್ ಲೆಟರ್ನ ಮುಖ್ಯಮಂತ್ರಿಗಳ ನೇತೃತ್ವದಲ್ಲಿ ಒಂದು ರಿಮೈಂಡರ್ ಲೆಟರ್ನ ಕೇಂದ್ರ ಸರ್ಕಾರ ಕಳಿಸಿ ಅವರಿಗೆ ಪರಿಶಿಷ್ಟ ಪಂಗಡಿಗೆ ಸೇರಿಸತಕ್ಕಂಥ ಕೆಲಸವನ್ನು ಮಾಡಿದ್ದೆ ಆದರೆ ನನಗೆ ಬಹಳ ಸಂತೋಷ ಆಗ್ತದೆ ಮನವಿಯನ್ನು ಮಾಡ್ತೀನಿ ಅದ್ರ ಬಗ್ಗೆ ಒಂಚೂರು ಸಭಾಪತಿಗಳೇ ಈಗಾಗಲೇ ಅವರು ಅಧ್ಯಕ್ಷನ ಬಗ್ಗೆ ಮಾತ್ರಿದ್ರು ಅದು ಅಧ್ಯಕ್ಷನ ನೇಮಿಸುದು ಮುಖ್ಯಮಂತ್ರಿಗಳಗೆ ಸಂಬಂಧಪಡ್ತಿತು ಅದು ಅವರು ಪ್ರಸ್ತಾಪ ಪ್ರಸ್ತಾವ ಮಾಡಿದ್ರು ಹೇಳು ಉತ್ತರ ಹೇಳು ಉತ್ತರ ಹೇಳು ಉತ್ತರ ಹೇಳು ಅಂಗಡಿಗೆ ಉತ್ತರ ಮುಖ್ಯಮಂತ್ರಿ ಆಗಬಿಟ್ರು ಅವರು ಗಮನವಹಿಸಕ್ಕೆ ಆಗದಿಲ್ಲ ಅದಕ್ಕೆ ಅಧ್ಯಕ್ಷನೇ ಇದಿನಿ ಮುಖ್ಯಮಂತ್ರಿಗಳು ಮಾಡುವಂತ ಕೆಲಸ ಮುಖ್ಯಮಂತ್ರಿಗೆ ಅವರು ನಾಗರಾಜ್ ಅವರು ಹೇಳಿದಂತದ್ದನ್ನ ನಿಶ್ಚಿತವಾಗಲೂ ಅದೇ ಸಮುದಾಯದವರಿಗೆ ಕೊಡಕ್ಕೆ ಮುಖ್ಯಮಂತ್ರಿ ಗಮನ ತರುವಂತ ಕೆಲಸವನ್ನು ಮಾಡ್ತೀನಿ ಮಾನ್ಯ ಅಧ್ಯಕ್ಷ ಅದ್ರ ಜೊತೆಗೆ ಇನ್ನೊಂದು ಎಸ್ ಟಿ ಸಮುದಾಯಕ್ಕೆ ಸೇರಿಸಬೇಕನ್ನೋದನ್ನ ಈಗಾಗಲೇ ಈಗಾಗಲೇ ಅದ್ರ ಬಗ್ಗೆ ಕೇಂದ್ರ ಸರ್ಕಾರಕ್ಕೆ ಪತ್ರ ವ್ಯವಹಾರ ಆಗಿದೆ ಅದನ್ನು ಮುಖ್ಯಮಂತ್ರಿಗಳ ಗಮನಕ್ಕೆ ತಂದು ಆ ಮುಖ್ಯಮಂತ್ರಿಗಳಿಂದ ಪತ್ರವನ್ನು ಪತ್ರದ ವ್ಯವಹಾರವನ್ನು ಮಾಡಿ ಕೆಲಸವನ್ನು ಮಾಡಿಸಿ